ಹಾಯ್ ಹಲೋ ನಮಸ್ಕಾರ ಬಂಧುಗಳೇ, ಬಡವರ ಅರಮನೆಗೆ ಸ್ವಾಗತ. ಬನ್ನಿ ಇವತ್ತು ಅಮ್ಮನ ಕೈ ರುಚಿಯ ಹುರಿದವರೆಕಾಳು ಸಾಂಬಾರು ಮಾಡೋಣ. ಅಮ್ಮನ ಕೈ ರುಚಿ ಸೂಪರಾಗಿರುತ್ತೆ. ಒಂದು ಸರಿ ತಿಂದು ನೋಡಿ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರ. ಇದರ ಜೊತೆ ರಾಗಿ ಮುದ್ದೆ ಕಾಂಬಿನೇಷನ್, ಅಬ್ಬಬ್ಬಾ ಏನು ರುಚಿ ಅಂತೀರಾ ಗೊತ್ತಾ? ಬನ್ನಿ ಬನ್ನಿ, ತಡ ಮಾಡದೆ ಇದಕ್ಕೆ ಏನೇನು ಬೇಕು ಸಾಮಗ್ರಿಗಳನ್ನ ಬೇಗ ನೋಡ್ಕೊಂಬಂದ್ಬಿಡೋಣ. ಮೂರಿಂದ ನಾಲ್ಕು ಈರುಳ್ಳಿ, ನಾಲ್ಕು ಸ್ಪೂನಷ್ಟು ತೆಂಗಿನ ತುರಿ, ಎರಡು ಸ್ಪೂನಷ್ಟು ಕಡಲೆ, ಹತ್ತರಿಂದ ಹನ್ನೆರಡು ಟೊಮೊಟೊ ಮತ್ತು ಆಲೂಗಡ್ಡೆ. ಕ್ಷಮೆ ಇರಲಿ, ಒಂದು ವಿಡಿಯೋ ಮಿಸ್ ಆಗಿದೆ. ಅವರೆಕಾಳನ್ನ ತಗೊಂಡು ಹುರಿದು ಇಟ್ಕೋಬೇಕಾಗತ್ತೆ. ಇಲ್ಲಿ ಸಾಂಬಾರು ಪುಡಿ ಒಂದು ಮೂರಿಂದ ನಾಲ್ಕು ಸ್ಪೂನ್ ತೊಗೊಂಡಿದ್ದೀವಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಮತ್ತು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇಲ್ಲಿ ಒಂದು ಪಾತ್ರೆಗೆ ಟೊಮೊಟೊ ಹಣ್ಣನ್ನು ಬೇಯೋದಕ್ಕೆ ಇಟ್ಕೊಂಡಿದ್ದೀವಿ.
ಬನ್ನಿ.
ನೀರು ಚೆನ್ನಾಗಿ ಕುದಿ ಬಂದ ಮೇಲೆ ಹುರಿದಿಟ್ಕೊಂಡಿದ್ದಂತಹ ಅವರೆಕಾಳನ್ನು ಅದಕ್ಕೆ ಹಾಕಿದ್ದೀವಿ. ಇಲ್ಲಿ ಈಗ ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ಟೊಮೆಟೊ ಹಣ್ಣು ಏನು ಬೆಂದಿರುತ್ತಲ್ಲ, ಈ ಬೆಂದಿರುವಂಥ ಟೊಮೆಟೊ ಹಣ್ಣನ್ನು ತೆಗೆದು ಈಗ ಒಂದು ಬಟ್ಲಲ್ಲಿ ಎತ್ತಿಟ್ಕೊಳ್ಳೋಣ. ಇದು ರುಬ್ಬೋದಕ್ಕೋಸ್ಕರ. ಬೆಂದಿರುವ ಟೊಮೆಟೊ ಹಣ್ಣನ್ನು ಒಂದು ಬಟ್ಲಲ್ಲಿ ಎತ್ತಿಟ್ಕೊಂಡಿದ್ದೀವಿ. ಇದು ಸ್ವಲ್ಪ ತಣ್ಣಗಾರಲಿ, ಆಮೇಲೆ ರುಬ್ಕೊಳ್ಳೋಣ. ಈಗ ಕಾಳು ಬೆಂದಿದೆ, ಅರ್ಧ ಬೆಂದಿದೆ. ಈಗ ನಾವು ಆಲೂಗಡ್ಡೆನ ತೊಳ್ಕೊಂಡು ಹಾಕೋಣ. ಆಲೂಗಡ್ಡೆ ಮತ್ತು ಕಾಳು ಎರಡು ಬೇಯಬೇಕಾಗತ್ತೆ.
ಈಗಲೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಬಿಡಿ.
ತುಂಬ ಸಿಂಪಲ್ಲಾಗಿ ಮಾಡುವಂಥ ಅಡುಗೆ ಇದು, ಅಮ್ಮ ಮಾಡಿರುವಂಥ ಅಡುಗೆ. ಒಮ್ಮೆ ಟ್ರೈ ಮಾಡಿ, ಖಂಡಿತ ನೀವು ಫಿದಾ ಆಗ್ತೀರಾ. ಈಗ ರುಬ್ಕೊಂಡು ಬರೋಣ ಬನ್ನಿ. ಈಗ ಒಂದು ಮಿಕ್ಸಿ ಜಾರಿಗೆ ಈರುಳ್ಳಿ, ಸ್ವಲ್ಪ ಅರಿಶಿಣ ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೊಳ್ಳೋಣ. ತರಿ ತರಿಯಾಗಿ ರುಬ್ಕೊಳ್ಳೋಣ. ಇದನ್ನು ಒಗ್ಗರಣೆಗೆ ಹಾಕೋಣ. ಎಲ್ಲೂ ಈರುಳ್ಳಿನ ಬಳಸಿಲ್ಲ ನಾವು ಸಾಂಬಾರಲ್ಲಿ, ಇಷ್ಟೇ ಈರುಳ್ಳಿ ಸಾ ಬಳಸಿದ್ದೀವಿ. ಈರುಳ್ಳಿ ಮತ್ತು ಅರಿಶಿಣವನ್ನು ಪೇಸ್ಟ್ ಮಾಡ್ಕೊಂಡು ಬಂದುಬಿಡೋಣ. ಈರುಳ್ಳಿ ಮತ್ತು ಅರಿಶಿಣ ಪೇಸ್ಟು ರೆಡಿ ಆಯಿತು. ಈಗ ಇನ್ನೊಂದು ಮಿಕ್ಸಿ ಜಾರಿಗೆ ಮತ್ತೆ ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ತುರಿ, ಕಡಲೆ ಮತ್ತು ಸಾಂಬಾರು ಪುಡಿ, ನಾವು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ. ಸಾಂಬಾರು ಪುಡಿಯನ್ನು ಒಂದು ಮೂರಿಂದ ನಾಲ್ಕು ಸ್ಪೂನ್ ಹಾಕ್ಕೊಳ್ತಾ ಇದ್ದೀವಿ. ಇದು ಸರಿಸುಮಾರು ಒಂದು ಹತ್ತರಿಂದ ಹನ್ನೆರಡು ಜನಕ್ಕೆ ಆಗುವಷ್ಟು ಸಾಂಬಾರಿರುತ್ತೆ.
ಈಗ ಇದಕ್ಕೆ ತಣ್ಣಗಾಗಿದ್ದಂಥ ಟೊಮೆಟೊ ಹಣ್ಣನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀವಿ. ಇದನ್ನೀಗ ಚೆನ್ನಾಗಿ ನುಣ್ಣಗೆ ರುಬ್ಕೊಂಬರೋಣ. ನೋಡಿ, ರೆಡಿ ಆಯಿತು ನಮ್ಮ ಸಾಂಬಾರನ್ನ ಮಸಾಲೆ. ಈಗ ಕಾಳು ಮತ್ತು ನೀರನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀವಿ. ನೋಡಿ, ಇದಕ್ಕೆ ನೀವು ಬೇಕಿದ್ರೆ ಬದನೆಕಾಯಿ ಕೂಡ ಹಾಕೋಬಹುದು. ಬನ್ನಿ ಈಗ ಒಗ್ಗರಣೆ ಹಾಕೋಣ. ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ಮೇಲೆ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸ್ವಲ್ಪ ಚಿಟಪಿಟ ಅಂತ ಅಂದಮೇಲೆ ಜೀರಿಗೆ ಹಾಕ್ಕೊಳ್ಳೋಣ. ಈಗ ನಾವು ಈರುಳ್ಳಿ ಮತ್ತು ಅರಿಶಿಣವನ್ನು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋದರೆ ಸಾಕಾಗುತ್ತೆ. ಕಾಳು ಮತ್ತು ಆಲೂಗಡ್ಡೆಯನ್ನು ಸಪ್ರೇಟಾಗಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಸ್ವಲ್ಪ ಹುರ್ಕೊಳ್ಳೋಣ. ಈಗ ಮಾಡ್ಕೊಂಡಿದ್ದಂಥ ಮಸಾಲೆ, ರುಬ್ಬಿಟ್ಕೊಂಡಿದ್ದ ಮಸಾಲೆನ ಇದಕ್ಕೆ ಹಾಕ್ಕೊಳ್ಳೋಣ. ಮಸಾಲೆನ ಹಾಕಿ ಕಾಳನ್ನು ಬಸ್ಕೊಂಡಿದ್ವಲ್ವ ನೀರು, ಆ ನೀರನ್ನು ಎಸೆಯೋಕ್ಕೆ ಹೋಗಬೇಡಿ, ಅದನ್ನು ಇದಕ್ಕೆ ಹಾಕಿ. ಕಾಳಿಗೆಲ್ಲ ಸೇರಿಸಿ ಉಪ್ಪು ಹಾಕಿರ್ತೀವಿ, ಉಪ್ಪು ಹಾಕೋ ಅವಶ್ಯಕತೆ ಇರಲ್ಲ. ಹಾಗೂ ನಿಮಗೆ ಉಪ್ಪು ಕಡಿಮೆ ಅನಿಸಿದ್ರೆ ಈ ಹಂತದಲ್ಲಿ ಹಾಕ್ಕೊಳ್ಬಹುದು. ನೀರನ್ನು ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಬಿಟ್ರೆ ಮುಗೀತು ನಮ್ಮ ಸಾಂಬಾರು. ನೋಡಿ, ಈ ಹದ ಇದ್ದರೆ ಸಾಕಾಗುತ್ತೆ. ಸೂಪರಾಗಿ ರೆಡಿಯಾಗಿದೆ ಅಮ್ಮ ಮಾಡಿರೋ ಹುರಿದ ಅವರೆಕಾಳು ಸಾಂಬಾರು. ನೀವು ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ತೀರಾ. ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ನಲ್ಲಿ ನೋಡ್ತಿದ್ರೆ ಫಾಲೋ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching my videos.